Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಾರ್ಗಶಿರ ಮಾಸದಲ್ಲಿ ಕೊನೆಯ ನಮಗೆ ಪೌರ್ಣಮಿ ಬಂದಿದೆ. ತುಂಬ ಶಕ್ತಿಶಾಲಿಯಾದಂಥದ್ದು. ಭಾನುವಾರ ನಿಮಗೆ ಪೌರ್ಣಮಿ ಅಮಾವಾಸ್ಯೆಗಳೇನಾದರೂ ಬಂದಾಗ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರಗಳನ್ನು, ಸಣ್ಣ ಸಣ್ಣ ಪರಿಹಾರಗಳು ದೊಡ್ಡ ಪರಿವರ್ತನೆಯನ್ನು ನಮಗೆ ತಂದುಕೊಡುತ್ತೆ. ನೀವು ಅಂದ್ಕೊಳ್ಬಹುದು ಸ್ನೇಹಿತರೆ, ಇದನ್ನೆಲ್ಲ ನಾವು ಮಾಡಿಕೊಂಡ್ರೆ ನಮ್ಮ ಲೈಫಲ್ಲಿ ನಾವು ಚೆನ್ನಾಗಿರ್ತೀವ? ಹೌದು, ತಪ್ಪದೇ ಚೆನ್ನಾಗಿರ್ತೀವಿ. ಯಾಕಂದರೆ ಅಷ್ಟು ಶಕ್ತಿಶಾಲಿಯಾದಂತಹ ಪರಿಹಾರಗಳು, ಹಾಗೆ ದಿನ ಕೂಡ ಆ ಥರನೇ ಬಂದಿದೆ. ಇದು ಕಡೆಯ ಪೌರ್ಣಮಿ ಆಗಿರೋದು, ಅಂದರೆ ವರ್ಷದಲ್ಲಿ. ಅದು ಭಾನುವಾರ ಬೇರೆ ಬಂದಿದೆ. ಭಾನುವಾರ ಏನಾದರೂ ಇಂತಹ ದಿನಗಳು ಬರೋದು ತುಂಬ ರೇರ್ ಆಗಿರುತ್ತೆ. ಬಂದರೂ ಕೂಡ ಇದನ್ನು ತುಂಬ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳ್ತಾರೆ ಎಲ್ಲರೂ ಕೂಡ ಗೊತ್ತಿರುವಂಥವರು. ಅದಕ್ಕೆ ನೀವು ಈ ಪರಿಹಾರಗಳನ್ನು ಮನೆಯಲ್ಲಿ, ಯಾಕಂದರೆ ನಾವು ಮನೆಗೆ ಸಂಬಂಧಪಟ್ಟಂತೆ ಮಾಡ್ಕೊಳ್ಳೋದು, ನಾವು ಎಷ್ಟೇ ಪ್ರಪಂಚ ತಿರುಗಿ ಬಂದರೂ ಕೂಡ ನಮ್ಮ ಮನೆಗೇ ನಾವು ಬರೋದು. ಮನೆಯಲ್ಲಿ ಮೊದಲು ನಾವು ಇದನ್ನೆಲ್ಲ ಸರಿ ಮಾಡಿಕೊಂಡ್ರೆ ನಮ್ಮ ಲೈಫು ಅಂದರೆ ನಮ್ಮ ಜೀವನ ಏಳಿಗೆ ಆಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ, ಮನೆಯಲ್ಲಿರುವಂಥ ಸದಸ್ಯರೆಲ್ಲರೂ ಕೂಡ ಸುಖ ಶಾಂತಿ ಸಮೃದ್ಧಿಯಿಂದ ಇರೋದಕ್ಕೆ, ಅವರು ಅಂದುಕೊಂಡಿರುವ ಕೆಲಸಗಳನ್ನ ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ನಾವು ಪ್ರತಿ ಸಾರಿ ಅಂದ್ಕೊಳ್ತಾ ಇರ್ತೀವಿ. ನೋಡಿ, ಈ ಪ್ರಪಂಚದಲ್ಲಿ ಯಾರು ಈ ನೋಡಿದ್ರೂ ಅವರೆಲ್ಲರೂ ಚೆನ್ನಾಗಿದ್ದಾರೆ, ನಾವೇ ಯಾಕೆ ಇಷ್ಟು ಕಷ್ಟಗಳನ್ನ ಪಡ್ತಾ ಇದ್ದೀವಿ? ನಾವು ನಂಬಿರುವ ದೇವರು, ನಮ್ಮ ಮನೆ ದೇವರು, ನಮ್ಮ ಇಷ್ಟ ದೇವರು ಎಲ್ಲರೂ ನಮ್ಮನ್ನು ಕೈ ಬಿಟ್ಬಿಟ್ಟಿದ್ದಾರೆ, ಯಾಕೆ ನಮ್ಗೆ ಇಷ್ಟೆಲ್ಲ ನೋವು ಅಂತ ನಾವು ಅಂತೀವಿ. ಒಂದೊಂದು ಸಾರಿ ನಮ್ಗೆ ಅಷ್ಟು ಬೇಸರ ಆಗಿಬಿಡುತ್ತೆ, ಎಲ್ಲ ಕಷ್ಟಗಳು ನಾವು ಒಬ್ಬರೇ ಪಡ್ತಾ ಇದ್ದೀವಿ ಅಂತ. ನೀವು ನೋಡಬಹುದು, ಒಂದು ಸಾರಿ ಮನುಷ್ಯ ಬಿದ್ದ ಮೇಲೆ ಕೆಳಗಡೆ ಬೀಳ್ತಾನೆ ಇರ್ತಾನೆ. ಸತತವಾಗಿ ಏಟು ಒಂದತ್ರ ಬಿದ್ದಿದೆ ಅಂದರೆ ಅವನಿಗೆ ಪದೇ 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 ಅದೇ ಜಾಗಕ್ಕೆ ಏಟು ಬೀಳ್ತಾನೆ ಇರುತ್ತೆ. ಅಂದರೆ ಇದೇ ಥರನೇ ಕಷ್ಟಗಳು ಕೂಡ, ಕಷ್ಟ ಬಂದಿದೆ ಅಂದರೆ ಅದನ್ನು ನಾವು ಈ ರೀತಿಯ ಸಂದರ್ಭಗಳಲ್ಲಿ ಈ ಪರಿಹಾರಗಳ ಮುಖಾಂತರನೇ ಕಡಿಮೆ ಮಾಡ್ಕೊಳ್ಬೇಕು. ಯಥಾವತ್ತಾಗಿ ನಮಗೆ ಈ ಕಷ್ಟಗಳಿಂದ ಕಡಿಮೆ ಆಗಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ ಸ್ನೇಹಿತರೆ. ಆ ಮನೆಯಲ್ಲಿ ಆವಾಗ ಕೊಂಡುಕೊಂಡು ಬಂದು ಆವಾಗ ನಾವು ಬೇಯಿಸ್ಕೊಂಡು ತಿನ್ನುವಂಥ ಪರಿಸ್ಥಿತಿಗಳು ಕೂಡ ಎಷ್ಟೋ ಜನ ಪಡ್ತಾ ಇರ್ತಾರೆ. ನಮಗೆ ಇಷ್ಟೆಲ್ಲ ನಾವು ಕಷ್ಟಪಡೋದು ಒಂದೊತ್ತು ಊಟ ನೆಮ್ಮದಿಯಾಗಿ ತಿನ್ನಬೇಕು ಅಂತ ಬಯಸುವಂಥದ್ದೇ ಎಲ್ರಿಗೂ ಅಷ್ಟೇ. ನಾವು ಎಷ್ಟೇ ದುಡಿದ್ರೂ ಕೂಡ ನಾವು ಸರಿಯಾಗಿ ತೃಪ್ತಿಯಾಗಿ ಊಟ ಮಾಡಲಿಲ್ಲ ಅಂದರೆ ಆ ಜೀವನಕ್ಕೆ ಒಂದು ಅರ್ಥನೇ ಇಲ್ಲ ಅಂತ ಸುಮಾರು ಅಂದ್ಕೊಳ್ತಾರೆ. ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮೀ ದೇವಿ ತಾಂಡವವಾಡಬೇಕು ಅಂದರೆ, ಯಾಕಂದರೆ ಲಕ್ಷ್ಮೀ ದೇವಿ ಬಂದು ಸಂಪತ್ತಿಗೆ ಅಧಿದೇವತೆ ಆ ತಾಯಿ. ನಮ್ಮ ಅಡುಗೆ ಮನೆಯಲ್ಲೇ ಹೆಣ್ಣು ಮಕ್ಕಳು ಈ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಮೊದಲ ಕಾಲ ಎಲ್ಲ ಇದನ್ನು ತುಂಬ ಚೆನ್ನಾಗಿ ಮಾಡ್ಕೊಳ್ತಾ ಇದ್ರು. ನೀವು ಆ ಅಕ್ಕಿಯನ್ನು ತಿಂಗಳಿಗೆ, 2 ತಿಂಗಳಿಗೋ, 15 ದಿನಕ್ಕೋ, ವಾರಕ್ಕೋ, ಎಷ್ಟು ದಿನಕ್ಕೆ ತಂದುಕೊಳ್ತೀರೋ ತಂದುಕೊಳ್ಳಿ, ಅದು ನಿಮ್ಮ ಇಷ್ಟ.
ನಿಮ್ಮ ಶಕ್ತಿಯ ಅನುಸಾರ ತಂದು ಇಟ್ಕೊಂಡಿರ್ತಾರೆ. ಅದನ್ನು ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಯಾವುದೇ ಕಾರಣಕ್ಕೂ ಹಾಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇನ್ನು ಸ್ಟೀಲು ನೀವು ಯಾವುದ್ರಲ್ಲಿ ಬೇರೆ ಇದರಲ್ಲಿ ಇಟ್ಕೊಳ್ತೀರೋ ಅಥವಾ ಚೀಲದಲ್ಲೇ ಇಟ್ಕೊಳ್ತೀರೋ ಇಟ್ಕೊಂಡಿರಿ. ಅದ್ರ ಒಳಗಡೆ ನೀವೇನು ಮಾಡಬೇಕು ಅಂದರೆ 21 ರೂಪಾಯಿ ಈ ಚಿಲ್ಲರೆ ಕಾಸೆಲ್ಲ ಇರುತ್ತಲ್ವ, ನಾವು ಎಷ್ಟೋ ಚಿಲ್ಲರೆ ಕಾಸನ್ನು ಒಂದು ಬಾಕ್ಸಲ್ಲಿ ಇಟ್ಟಿರ್ತೀವಿ, ಏನಕ್ಕಾದರೂ ಸಮಯಕ್ಕೆ ಬೇಕಾಗುತ್ತೆ ಅಂತ. ಆ ಕಾಸನ್ನು ಇವತ್ತು ನೀವು ಅದ್ರ ಒಳಗಡೆ ಹಾಕಿ ಏನು ಒಂದು ಗಂಟಾದರೂ ಕಟ್ಟಿ ಅಥವಾ ಒಂದು ಪೇಪರಲ್ಲಿ ನೀವು ಫೋಲ್ಡ್ ಮಾಡಿಬಿಟ್ಟು ಆ 21 ರೂಪಾಯಿ ಹಾಗೆ ಸ್ವಲ್ಪ ಕರ್ಪೂರ, ಪಚ್ಚ ಕರ್ಪೂರ ಇದ್ದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಕಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ದೇವ್ರ ಮನೆಯಲ್ಲಿರುವಂಥ ಕರ್ಪೂರವನ್ನು ಹಾಕಿ ಅದ್ರ ಒಳಗಡೆ. ಹಾಗೂ ಏಲಕ್ಕಿಗಳನ್ನು ನೀವು 5 ಹಾಕಿ. ಇವು 3 ನೀವು ಫೋಲ್ಡ್ ಮಾಡಿಬಿಟ್ಟಿದ್ದೆ ಇದ್ರ ಒಳಗಡೆ ಹಾಕಿ. ಅಕಸ್ಮಾತು ಅಕ್ಕಿ ಡಬ್ಬದಲ್ಲಿ ನಾವು ಹಾಕೋದಕ್ಕೆ ಆಗೋದಿಲ್ಲಕ್ಕ, ಏನು ಮಾಡೋದು, ಬೇರೆ ಥರ ಕೂಡ ತಿಳಿಸ್ಕೊಡ್ಬಹುದಲ್ವ ಅಂತ ಕೇಳುವಂಥವರು ಕೂಡ ಸುಮಾರು ಜನ ಇರ್ತಾರೆ. ಇದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೀವು ಇನ್ನೊಂದು ಪರಿಹಾರ ಸೇಮ್ ಒಂದು ಬೌಲಲ್ಲೇ ಸ್ನೇಹಿತರೆ, ಪ್ಲಾಸ್ಟಿಕ್ ಬೌಲ್ನ ಬಿಟ್ಟು ಇನ್ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ಅದರಲ್ಲಿ ನೀವು ಒಂದು ಇಡೀ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಒಂದು ಇಡೀ ಅಕ್ಕಿನ ಅದರೊಳಗಡೆ ಹಾಕಿಬಿಟ್ಟು ನೀವು ಆಮೇಲೆ ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಅದ್ರ ಒಳಗಡೆ ಏನೇನು ಹಾಕಬೇಕೋ ಸೇಮ್ ಇದೆ ಕಾಸು, ಅದರಲ್ಲಿ ನೀವು 21 ರೂಪಾಯಿ ಇಟ್ಬಿಟ್ಟು ಅಥವಾ ಚಿಲ್ಲರೆ ಕಾಸೆ ಇಡ್ತೀವಿ ಅನ್ನೋದಾದರೆ ಚಿಲ್ಲರೆ ಕಾಸೆ ಇಟ್ಬಿಟ್ಟು ಆಮೇಲೆ ಏಲಕ್ಕಿಗಳನ್ನು 5 ಹಾಕಿ ದೇವರ ಮುಂದೆ ಇಡಿ. ಇದನ್ನು ನೀವು 11 ದಿನ ಅಥವಾ 21 ದಿನ ಅಥವಾ 41 ದಿನ ಇಡಬೇಕಾಗುತ್ತೆ. ಅದು ನಿಮ್ಮ ಒಂದು ಮನೆಯಲ್ಲಿ ಯಾವ ರೀತಿ ಅನ್ನೋದನ್ನು ನೋಡಿಕೊಂಡು ನೀವು ಇಷ್ಟು ದಿನ ಇಟ್ಕೊಳ್ಬಹುದು. ಆಮೇಲೆ ಅದನ್ನೆಲ್ಲ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಅನಿಸುತ್ತೆ. ಆ ಅಕ್ಕಿನ ತಗೊಂಡು ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿಯನ್ನು ಮಾಡಿ ಏಲಕ್ಕಿ ಹಾಗೂ ಕಾಸನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂದರೆ ಆ ಕಾಸನ್ನು ಸ್ನೇಹಿತರೆ ಯಾರಿಗಾದರೂ ನೀವು ಕೊಡಬಹುದು, ಅಥವಾ ನಿಮ್ಮ ಮನೆಯಲ್ಲೇ ಏನಾದರೂ ನೀವು ಕ್ಯಾಶ್ ಬಾಕ್ಸ್ ಇಡ್ತೀರಲ್ವ ಆ ಜಾಗದಲ್ಲಿ ಇಡಬಹುದು. ಇಲ್ಲ ಅದು ಆಗಲ್ಲ ಅಂದರೆ ನೀವು ನಿಮ್ಮ ಪೂಜೆ ಮನೆಗೆ ಏನು ಬೇಕೋ ವಸ್ತುಗಳು ಆ ದುಡ್ಡು ಕೊಟ್ಟು ತಗೊಂಡು ಬರ್ತೀವಲ್ವ ಅದಕ್ಕೆ ನೀವು ಇದನ್ನು ಖರ್ಚು ಮಾಡ್ಕೊಳ್ಬಹುದು. ಇನ್ನು ಏಲಕ್ಕಿನ ನಿಮ್ಮ ಮನೆಯಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಬಹುದು. ಇನ್ನೊಂದು ಪರಿಹಾರ ಇವತ್ತು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಎಫೆಕ್ಟ್ ಇರುವಂಥ ಪರಿಹಾರಗಳು ಸ್ನೇಹಿತರೆ ಇದೆಲ್ಲನೂ. ನೀವು ಯಾರಿಗಾದ್ರೂ ಇದು ಯಾವುದು ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಎಲ್ಲೋ ಹೋಗಿದ್ದೀವಿ ಬರ್ತಾಯಿದ್ದೀವಿ ಅನ್ನೋದಾದರೂ ಕೂಡ ಹುಣ್ಣಿಮೆ ಅನ್ನೋದು ನಮಗೆ ಚಂದ್ರಕಾರಕ ಆಗಿರೋದ್ರಿಂದ ಈ ಚಂದ್ರನ ಸಂಬಂಧಪಟ್ಟಂಥ ಈ ಬಿಳಿ ವಸ್ತುಗಳು ಅದು ಯಾವುದೇ ಆಗಿರಬಹುದು, ಏನೇ ಆಗಿರಬಹುದು, ಅಕ್ಕಿ ಅನ್ನೋದು ಇಂಥ ಸಂದರ್ಭಗಳಲ್ಲಿ ನಾವು ಬೇಯಿಸುವಂಥ ಅಕ್ಕಿ, ಅನ್ನಕ್ಕೆ ಮಾಡಿಕೊಳ್ಳುವ ಅಕ್ಕಿಯನ್ನು ನೀವು ಚೆನ್ನಾಗಿರುವಂಥದ್ದು ಯಾರಿಗಾದರೂ 1 kg ದಾನವನ್ನು ಕೊಡಬಹುದು. ಇನ್ನು ಅದಕ್ಕೂ ಮೇಲೆ ನಾವು ಕೊಡ್ತೀವಿ ಅನ್ನೋದಾದರೂ ಕೂಡ ಅದು ನಿಮ್ಮ ಶಕ್ತಿಯ ಅನುಸಾರ ಹಾಗೂ ಇಷ್ಟಕ್ಕನುಸಾರ ಮಾಡಿಕೊಳ್ಬಹುದು. ಈ ಥರ ಕೊಟ್ಟು ನೋಡಿ. ಈ ದಿನ ನಾವು 1 ರೂಪಾಯಿ ದಾನ ಮಾಡಿದ್ರೆ ನಮಗೆ 10 ರೂಪಾಯಿ ಆ ದೇವರು ಕರುಣಿಸ್ತಾನೆ ಅನ್ನೋದು ಇಲ್ಲಿ ನಂಬಿಕೆ. ಈ ಥರ ಮಾಡ್ಕೊಳ್ಳಿ. ಇನ್ನೊಂದು ಪರಿಹಾರ, ತುಂಬ ದಾರಿದ್ರ್ಯ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಕಷ್ಟಗಳು ಪಡ್ತಾಯಿದ್ದೀವಿ. ಒಂದು ಹೇಳಿದ್ರೆ 10 ಕಡಿಮೆ ಆಗಿಬಿಡುತ್ತೆ ಅಂತ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ ನೋಡಿ, ಅವರು ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲದಕ್ಕೂ ಹಣಕಾಸಿನ ಸಮಸ್ಯೆಯಿಂದ ಹಿಡಿದು ಮನೆಯಲ್ಲಿ ನೆಮ್ಮದಿಯಿಂದ ಆರೋಗ್ಯದ ಎಲ್ಲ ವಿಚಾರಗಳಿಗೂ ಸಂಬಂಧಪಟ್ಟಂಥ ಒಂದು ಪರಿಹಾರ ಇದು. ಎಲ್ಲದಕ್ಕೂ ಸೂಕ್ತ, ಎಲ್ಲನೂ ವಿವರಣೆಯಾಗಿ ಈ ವಿಡಿಯೋವಿನಲ್ಲಿ ತಿಳಿಸೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಎಲ್ಲ ಪ್ರಾಬ್ಲಮ್ಸ್ಗೂ ಅಂತ ಹೇಳ್ತಾ ಇದ್ದೀನಿ. ನೀವು ಅರ್ಥ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯ ಅಡುಗೆಗೆ ನೀವು ಅಕ್ಕಿಯನ್ನು ತಗೊಳ್ತೀರಲ್ವ, ಆ ಅಕ್ಕಿಯನ್ನು ಅನ್ನ ಮಾಡುವಾಗ ತಗೊಳ್ಳೋವಾಗ ನೀವು ಆ ಬೌಲಲ್ಲಿ ತಗೊಳ್ತೀರ, ಎಷ್ಟೋ ತಗೊಳ್ತೀರ ಅಂದ್ಕೊಳ್ಳಿ. ಆ ತಗೊಳ್ಳೋದಕ್ಕೂ ಮುಂಚೆ ನಿಮ್ಮ 2 ಕೈಗಳಿಂದ, ಅಂದರೆ ಒಂದು ಬೊಗಸೆ ಅಂತ ಹೇಳ್ತೀವಿ ನೋಡಿ, ಆ ಒಂದು ಬೊಗಸೆಯನ್ನು ನೀವು ತೆಗೆದು ಪಕ್ಕಕ್ಕಿಡಿ. ಇದನ್ನು ಪ್ರತಿನಿತ್ಯ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ, ಎಷ್ಟು ದಿನಕ್ಕಾದ್ರೂ. ಇದನ್ನು ನೀವು ಎಲ್ಲಾದರೂ ದೇವಸ್ಥಾನಕ್ಕಾದರೂ ಕೊಡಬಹುದು ಅಥವಾ ಯಾರಿಗಾದರೂ ದಾನಕ್ಕಾದರೂ ಕೊಡಬಹುದು. ಇದನ್ನು ನೀವು ಮಾಡ್ತಾ ಬಂದು ನೋಡಿ, ನಿಮ್ಮ ಲೈಫಲ್ಲಿ ನಿಮಗೆ ನಿಜವಾಗಲೂ ಎಷ್ಟು ಸುಖ ಶಾಂತಿ ಅನ್ನೋದು ತಂದುಕೊಡುತ್ತೆ. ಹೇಳೋದಕ್ಕೆ ಮಾತುಗಳಲ್ಲಿ ಕಡಿಮೆ ಆಗುತ್ತೆ, ಅಷ್ಟು ನೀವು ಕಷ್ಟಗಳಿಂದ ಪಾರಾಗ್ತೀರಾ. ಈ ಪರಿಹಾರನ ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಯಾವ ದಿನನಾದರೂ ನೀವು ಪ್ರಾರಂಭ ಮಾಡಬಹುದು. ದಿನದಲ್ಲಿ ಒಂದು ಸಮಯ ಮಾತ್ರ ತೆಗೆದಿಡಿ ಈ ಥರ. ನೀವು ಅದು ಬೆಳಗ್ಗೆ ಆಗಿರಬಹುದು, ಸಂಜೆ ಆಗಿರಬಹುದು, ತೆಗೆದು ಇಡಿ. ಅಥವಾ ನೀವು ಒಂದು ವಾರಕ್ಕೋ 15 ದಿನಕ್ಕೋ ಯಾವಾಗಲೋ ಒಂದು ದಿನ ಅನುಕೂಲ ಆದಂಗೆ ದಾನ ಕೊಡಿ. ಇಷ್ಟೇ ಸುಲಭವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ.